ಮಾಲೂರು ತಾಲೂಕಿನಲ್ಲಿ ಸುಮಾರು ಒಂದು ಸಾವಿರ ಲಾರಿ ಮಾಲೀಕರಿದ್ದಾರೆ. ಆ ಒಂದು ಸಾವಿರ ಲಾರಿಗಳನ್ನು ನಿಲ್ಸ್ಕೊಳೋದಕ್ಕೆ ಜಾಗ ಕೊರತೆ ಇತ್ತು. ಸುಮಾರು ಐವತ್ತು ವರ್ಷದಿಂದ ಪಾಪ ಅವರ ಮನವಿಗಳನ್ನು ಹೋರಾಟಗಳು ಕೂಡ ಮಾಡ್ಕೊಂಡು ಬಂದರು, ಅದಕ್ಕೆ ಪರಿಹಾರ ಸಿಕ್ಕಲಿರಲಿಲ್ಲ. ನಾನು ಶಾಸಕನಾದ ಸಂದರ್ಭದಲ್ಲಿ ನಮ್ಮ ಅಬ್ಬೇನಹಳ್ಳಿ
ಅಬ್ಬೇಳ ಅಬ್ಬೇಳಿ ರಸ್ತೆಯಲ್ಲಿ
ಅಬ್ಬೇನಹಳ್ಳಿ ರಸ್ತೆಯಲ್ಲಿ ಒಂದು ಜಾಗನ ಗುರುತಿಸಿ ಅಲ್ಲಿ ನಿಲ್ಸ್ಕೊಡ್ರಿ ತಾತ್ಕಾಲಿಕವಾಗಿ ಅಂತ ಹೇಳಿದ್ದೆ ನಾನು. ಅದನ್ನು ಮಂಜೂರು ಮಾಡಿಸ್ಕೊಡ್ಬೇಕು ಅಂದ್ಕೊಂಡಿದ್ದೆ ನಾನು. ಅಲ್ಲಿ ಆ ಜಾಗ ಮೊದಲು ನಮ್ಮ ಲಿಂಗಾಯತ ಜನಾಂಗಕ್ಕೆ ಬಸವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು, ಅದು ಕೋರ್ಟಲ್ಲಿದೆ ಅಂತೇಳಿ ಮಾಹಿತಿ ಬಂತು.
ದೇವಸ್ಥಾನ, ಬಸವೇಶ್ವರ ಸ್ವಾಮಿ ದೇವಸ್ಥಾನ.
ಅದಾದಮೇಲೆ ಅಲ್ಲಿವರೆಗೂ ಕೂಡ ಅಲ್ಲೇ ಇರ್ರಿ ಅಂತ ಹೇಳಿದ್ರೆ ಸುಮಾರು ಒಂದು ಐದಾರು ವರ್ಷದಿಂದ ಅಲ್ಲೇ ಇದ್ದರು.
ಹೌದಣ್ಣ.
ಈಗ ಅಲ್ಲಿ ಕೋರ್ಟಿಂದ ನೋಟಿಸು ಅದೆಲ್ಲ ಬಂದಾಗ ಒಂದು ಸಾವಿರ ಲಾರಿ ಮಾರಿ ಮಾಲೀಕರಿಗೆ ಮತ್ತು ಸಾವಿರ ಲಾರಿಗಳಿಗೆ ತುಂಬ ತೊಂದರೆ ಆಗಿತ್ತು. ಅಂತ ಸಂದರ್ಭದಲ್ಲಿ ನಮ್ಮ ಟೇಕಲ್ಲು ರಸ್ತೆಯಲ್ಲಿ ಸರ್ವೆ ನಂಬರ್ ನೂರ ಹನ್ನೆರಡರಲ್ಲಿ ಒಂದು ಜಾಗವನ್ನು ಗುರುತಿಸಿದ್ದೀವಿ. ಆ ಜಾಗದಲ್ಲಿ ಒಂದೂವರೆ ಎಕರೆ ಜಾಗವನ್ನು ಲಾರಿ ಅಸೋಸಿಯೇಷನ್ಗೆ, ಲಾರಿ ಸ್ಟ್ಯಾಂಡಿಗೆ ಕೊಡೋದು ಅಂತೇಳಿ ನಾನು ಮತ್ತು ತಾಲೂಕು ದಂಡಾಧಿಕಾರಿ ತಹಸೀಲ್ದಾರರು ಮತ್ತು ಪೊಲೀಸ್ ಇಲಾಖೆ, ಸರ್ವೆ ಇಲಾಖೆ ಎಲ್ಲರೂ ಕೂಡ ಒಂದು ತೀರ್ಮಾನ ಮಾಡಿದ್ವಿ. ಈ ತೀರ್ಮಾನ ಪ್ರಕಾರ ಜಿಲ್ಲಾಧಿಕಾರಿಗಳಿಗೆ ಪ್ರಪೋಸಲ್ಸ್ ಹೋಗ್ತದೆ. ಜಿಲ್ಲಾಧಿಕಾರಿಗಳಿಗೆ ಹೇಳಿ ಆದಷ್ಟು ಬೇಗನೆ ಮಂಜೂರು ಮಾಡಿಕೊಟ್ಟು ಸುಮಾರು ನಲವತ್ತೈವತ್ತು ವರ್ಷ ಒಂದು ಡಿಮ್ಯಾಂಡ್ಸ್ ಏನಿತ್ತು ಆ ಡಿಮ್ಯಾಂಡ್ಗೆ ಪರಿಹಾರ ಕ ತರುವಂಥ ಒಂದು ಕೆಲಸ ನಾನು ಮಾಡಿಸ್ಕೊಡ್ತೀನಿ ಅಂತ ನಾನು ಮಾತು ಕೊಟ್ಟಿದ್ದೀನಿ.